ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಕೊಡಗು ಘಟಕದ ನಾಲ್ಕನೇ ವಾರ್ಷಿಕ ಮಹಾಸಭೆಯು ಜುಲೈ ಇಪ್ಪತ್ತೇಳರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ವಿರಾಜಪೇಟೆಯ ಕಾವೇರಿ ಕಲ್ಯಾಣ ಮಂಟಪ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಕೊಟ್ಟುಕತಿರ ಪಿ ಸೋಮಣ್ಣ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಸಭೆಯಲ್ಲಿ ಜಿಲ್ಲೆಯ ಮಾಜಿ ಸೈನಿಕರು ಮತ್ತು ಶೌರ್ಯ ಪ್ರಶಸ್ತಿ ವಿಜೇತರನ್ನು ಗೌರವಿಸಲಾಗುವುದು. ಮಹಾವೀರ ಚಕ್ರ ಪುರಸ್ಕೃತ ಕರ್ನಲ್ ಪುಟ್ಟಚಂಡ ಗಣಪತಿ, ವೀರಚಕ್ರ ಪುರಸ್ಕೃತ ಮೇಜರ್ ಕುಪ್ಪಂಡ ನಂಜಪ್ಪ, ಶೌರ್ಯಚಕ್ರ ಪುರಸ್ಕೃತ ಕರ್ನಲ್ ಚಾಂಬಂಡ ತಿಮ್ಮಯ್ಯ, ಸೇನಾ ಮೆಡಲ್ ಪಡೆದಿರುವ ಲೆಫ್ಟಿನೆಂಟ್ ಜನರಲ್ ಬಿಎನ್ಬಿಎಂ ಪ್ರಸಾದ್, ಕುಟ್ಟಂಡ ಲವ, ಮೇಚಂಡ ಚಿಟ್ಟಿಯಪ್ಪ, ಬೊಳ್ಳೇರ ರೋಷನ್ ಅವರನ್ನು ಸನ್ಮಾನಿಸಲಾಗುವುದು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ಮಾಜಿ ಸೈನಿಕರ ಮಕ್ಕಳಿಗೂ ಸನ್ಮಾನ ಹಮ್ಮಿಕೊಂಡಿದ್ದೇವೆ ಎಂದರು. ಸಂಘದ ಸದಸ್ಯರಾಗಲು ಇಚ್ಛಿಸುವವರು ಭಾವಚಿತ್ರ ಮತ್ತು ಸೈನಿಕ ಬೋರ್ಡ್ ಗುರುತಿನ ಚೀಟಿ ತರಬೇಕೆಂದು ಸೋಮಣ್ಣ ತಿಳಿಸಿದರು.
ಹಾಲ್ನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಲ್ಕನೆಯ ಮಹಾಸಭೆಯನ್ನು ಆಯೋಜಿಸ್ತೇವೆ. ಈ ಮಹಾಸಭೆಯಲ್ಲಿ ನಮ್ಮ ಜಿಲ್ಲೆಯ ಜೀವಿತ ಮಾಜಿ ಸೈನಿಕರು, ಶೌರ್ಯ ಪ್ರಶಸ್ತಿ, ಗ್ಯಾಲಂಟ್ರಿ ಅವಾರ್ಡ್ ವಿಜೇತರುಗಳಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಇದು ನಮ್ಮ ಸಂಘದ ಸದಸ್ಯರುಗಳಿಗೆ ಮಾತ್ರ ಸೀಮಿತವಾಗದೆ, ರ್ಯಾಂಕ್ ಭೇದವಿಲ್ಲದೆ ಬೇರೆ ಸಂಘಗಳ ಸದಸ್ಯರುಗಳು ಯಾವುದೇ ಸದಸ್ಯರ ಸಂಘದ ಸದಸ್ಯರುಗಳು ಅಲ್ಲದಿದ್ದರೂ ಅವರಿಗೆಲ್ಲರಿಗೂ ಸನ್ಮಾನ ಮಾಡುತ್ತೇವೆ. ಸನ್ಮಾನ ಪಡಿಸುವ ಸನ್ಮಾನ ಪಡುವವರ ವಿಷಯ ವಿವರ: ಮಹಾವೀರ ಚಕ್ರ ಕರ್ನಲ್ ಪುಟ್ಟಚಂಡ ಗಣಪತಿ, ವೀರಚಕ್ರ ಮೇಜರ್ ಜನರಲ್ ಕುಪ್ಪಂಡ ನಂಜಪ್ಪ, ಶೌರ್ಯ ಚಕ್ರ ಕರ್ನಲ್ ಚಂ ಚಂಬಣ್ಣ ತಿಮ್ಮಣ್ಣ, ಸೇನಾ medal lieutenant general B N B N Prasad, Kuttanda Lava, Mechanda Chittiyappa, Bollera Roshan. ನಾವು ಎಲ್ಲ ವಾರ್ಷಿಕ ಮಹಾಸಭೆಗಳಲ್ಲಿ ಲಾ ಕಳೆದ ಮಹಾಸಭೆಯಲ್ಲಿ ನಾವು ಸಾವಿರದ ಒಂಬೈನೂರ ಎಂಬತ್ ಎಪ್ಪತ್ತೊಂದರ ವಾರ್ ವೆಟರನ್ಸ್ ಯೋಧರನ್ನು ಸನ್ಮಾನ ಮಾಡಿದ್ವಿ. ಕಾರ್ಗಿಲ್ ಹುತಾತ್ಮರ ವೀರ ನಾರಿಯರನ್ನು ಸನ್ಮಾನ ಮಾಡಿದ್ವಿ. ಈ ಸಲ ನಾವು ಶೌರ್ಯ ಪ್ರಶಸ್ತಿ ವಿಜೇತರನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ನಾವು ಎಲ್ಲ ವಾರ್ಷಿಕ ಮಹಾಸಭೆಗಳಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಾಜಿ ಸೈನಿಕರ ಮಕ್ಕಳುಗಳಿಗೆ ಮಾಡ್ತಿರುವ ಸನ್ಮಾನ ಕಾರ್ಯ ಕ್ರಮವನ್ನು ಈ ವರ್ಷವೂ ನಡೆಸ್ತೇವೆ. ಇದಕ್ಕೆ ಸಂಬಂಧಿಸಿದ ಅಂಕಪಟ್ಟಿ ಪ್ರತಿ ಕಳಿಸಲು ಕೋರಿ ಬಂದಿದೆ, ಅವರಿಗೆ ಸನ್ಮಾನ ಮಾಡ್ತೇವೆ. ನಮ್ಮ ಸಂಘಕ್ಕೆ ಸದಸ್ಯರಾಗ ಬಯಸುವವರು ಅವರ ಭಾವಚಿತ್ರ, ಸೈನಿಕ್ ಬೋರ್ಡ್ ಗುರುತಿನ ಚೀಟಿ ಪ್ರತಿಯೊಡನೆ ಬರಬೇಕಾಗಿ ಕೋರ್ತೇವೆ. ನಮ್ಮ ಸಂಘದ ಸದಸ್ಯರು ತಮ್ಮ ಶ್ರೀಮತಿಗಳೊಂದಿಗೆ ಹಾಜರಾಗಲು ಕೋರ್ತೇವೆ. ಹಾಗೆ ಯಾವ ಸದಸ್ಯರುಗಳಿಗೆ ಗುರುತಿನ ಚೀಟಿ ಸಿಕ್ಕಿಲ್ಲ, ಅದನ್ನು ನಾವು ಕೊಡ್ತೇವೆ. ಅಲ್ಲಿ ಅದಕ್ಕೆ ಒಂದು ಕೌಂಟರ್ ಓಪನ್ ಮಾಡ್ತೇವೆ. ಹಾಗೆ ಎಲ್ಲ ಸದಸ್ಯರುಗಳು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು.
ಸಂಘದ ಉಪಾಧ್ಯಕ್ಷ ಸುಧೀರ್ ಮಾತನಾಡಿ, ಮಾಜಿ ಸೈನಿಕರಿಗೆ ಪಿಂಚಣಿ ಅಥವಾ ಬ್ಯಾಂಕ್ ಸಂಬಂಧಿತ ಗೊಂದಲಗಳಿದ್ದಲ್ಲಿ ಸಭೆಯಲ್ಲಿ ಪರಿಹಾರ ಕಂಡುಕೊಳ್ಳಬಹುದು. ಎಸ್ಬಿಐ ಬ್ಯಾಂಕ್ನ ಪ್ರಮುಖರು ಹಾಗೂ ಸೋಮವಾರಪೇಟೆ ತಾಲೂಕು ಇಒ ಆಗಮಿಸಿ ಮಾಹಿತಿ ನೀಡಲಿದ್ದಾರೆ ಎಂದು ತಿಳಿಸಿದರು. ಪೊನ್ನಂಪೇಟೆಯ ಬೆಸಗೂರು ಗ್ರಾಮದಲ್ಲಿ ಇತ್ತೀಚೆಗೆ ಜಮೀನಿನ ವಿಚಾರವಾಗಿ ಕೌಟುಂಬಿಕ ಕಲಹವೇರ್ಪಟ್ಟಿದ್ದು, ಭಾರತೀಯ ಸೇನೆಯಲ್ಲಿ ಕರ್ತವ್ಯದಲ್ಲಿರುವ ಅರ್ಮಣಮಡ ನಿರನ್ ನಂಜಪ್ಪ ಎಂಬವರ ತಾಯಿ ಭಾಗು ಎಂಬಾಕೆಯ ಮೇಲೆ ಆಕೆಯ ಪತಿಯ ಅಣ್ಣನ ಮಗ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಈ ಬಗ್ಗೆ ದೂರು ದಾಖಲಾಗಿದ್ದು, ಡಿಎಸ್ಪಿ ಜೊತೆ ಚರ್ಚಿಸಿದ್ದೇವೆ. ತಪ್ಪಿತಸ್ಥನ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ದೇವೆ ಎಂದು ಸುಧೀರ್ ತಿಳಿಸಿದರು.
ಕೊಡಗಿನಲ್ಲಿ ಒಂದು ಬದ್ಧತೆ, ನಿಷ್ಠೆ ಮತ್ತು ಡಿಸಿಪ್ಲಿನ್ ಹೊಂದಿದಂಥ ಒಂದು ಮಾಜಿ ಸೈನಿಕರ ತಂಡ. ಕೆಲವು ವರ್ಷಗಳಿಂದ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಸೈನಿಕ ಸಮಾಜದಲ್ಲಿ ಹಾಗೂ ಸರ್ವ ಸಮಾಜಕ್ಕೆ ಒಳ್ಳೆಯದನ್ನು ಬಳ ಬಯಸುತ್ತಾ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ನಾವು ಮುಂದೆ ಬರ್ತಾಯಿದ್ದೀವಿ. ಅದೇ ವರ್ಷ ಈ ವರ್ಷ ನಮ್ಮದು ಜನರಲ್ ಬಾಡಿಯಲ್ಲಿ ವಿರಾಜಪೇಟೆಯಲ್ಲಿ ನಡೀತಿದೆ. ಅದರಲ್ಲಿ ಮುಖ್ಯ ಬಿಂದು ಮಾಜಿ ಸೈನಿಕರಿಗೆ ಅವರ pension account D S P ಆಗಿರ್ಬೋದು, ಡಿ ಎಸ್ ಪಿ ಗೋಲ್ಡ್ ಆಗಿರ್ಬೋದು, ಅದು ಸ್ಪರ್ಶ್ ಮತ್ತು ಬ್ಯಾಂಕ್ ಸಂಬಂಧಪಟ್ಟ ಇತರ ಏನಾದರೂ ಕುಂದುಕೊರತೆ, ಆ ಇನ್ಶೂರೆನ್ಸ್ ಏನಾದರೂ ನಮ್ಮ ಮಾಜಿ ಸೈನಿಕರಿಗೆ ಸಂಶಯ ಇದ್ದರೆ ಅದನ್ನು ಬಂದು ಅಲ್ಲಿ ಅವರು ತಿಳ್ಕೊಬೋದು. ಯಾಕೆಂತೇಳಿದ್ರೆ ನಾವು ವಿರಾಜಪೇಟೆ ಎಸ್ ಬಿ ಐ ಬ್ಯಾಂಕಿಂದ ಇದಕ್ಕೆ ಸಂಬಂಧಪಟ್ಟ ಒಂದು ವ್ಯಕ್ತಿಗಳು ಬಂದು ನಮಗೆ ಅಲ್ಲಿ ಮಾಹಿತಿಯನ್ನು ಕೊಡಲಿದ್ದಾರೆ. ಅದೇ ರೀತಿ ಕೊಡಗಿನ Somwarpet taluk E O Paramesh Kumar ex navy ಮತ್ತು P D O P D O Kodagu ಜಿಲ್ಲಾ ಪಿ ಡಿ ಒ ಸಂಘದ ಅಧ್ಯಕ್ಷರಾದ ಎಕ್ಸ್ ಮಣಿಯವರು ನಮ್ಮ ಸಮಾರಂಭಕ್ಕೆ ಬರ್ತಿದ್ದಾರೆ. ಅವರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಗೌರವಿಸ್ತಿದ್ದೇವೆ. ಅದೇ ರೀತಿ ಮೊನ್ನೆ ಪೊನ್ನಂಪೇಟೆಯಲ್ಲಿ ಒಂದು ಹಾಲಿ ಸೈನಿಕನ ತಂದೆಗೆ ತಾಯಿಗೆ ಸಾರಿ ಮಾರಣಾಂತಿಕ ಹಲ್ಲೆ ನಡೆಸುವಂಥ ಒಂದು ಕೃತ್ಯ ನಡೆದಿದೆ. ಅದನ್ನು ಸರ್ವ ಸಮಾಜ ಮತ್ತು ಸೈನಿಕ ಸಮಾಜ ಬಹಳ ಕಠೋರವಾಗಿ ಖಂಡನೆ ಮಾಡ್ತದೆ. ಕಾನೂನು ಮುಖಾಂತರ ಹೋರಾಟಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ಗೆ ಬರ್ತೀರಿ ಅಂತ ಹೇಳಿದ್ರೆ ನಾವು ಅದಕ್ಕೆ ತಯಾರಿದ್ದೀವಿ. ಕಾನೂನಲ್ಲಿ ಏನೆಲ್ಲ ಮಾಡ್ಬೋದು, ಎಲ್ಲಿಗಂಟ ತಲುಪ್ಬೋದು ಅಂತ ನಮಗೇನು ಗೊತ್ತಿದೆ. ಆದ್ದರಿಂದ ಇದೊಂದು ಎಚ್ಚರಿಕೆ ಅಂತಲೇ ಯೋಚನೆ ಮಾಡ್ಕೋಬೋದು ಎಲ್ಲರೂ. ಸೈನಿಕ ಸಮಾಜಕ್ಕೆ ಏನಾದರೂ ತೊಂದರೆ ಆದಾಗ ಮಾಜಿ ಸೈನಿಕ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಮುಂದೆ ಬಂದು ನಿಲ್ತದೆ. ಕಾನೂನು ನಿಮ್ಮದು ಕಾನೂನು ಹೋರಾಟಕ್ಕೆ ನಮ್ಮದೇನು ಅಭ್ಯಂತರನೇ ಇಲ್ಲ, ಅದು ಮಾಡ್ಬೋದು. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ ತಪ್ಪದು. ಸರ್ವ ಸಮಾಜದಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ತಾನೇ ನಾನು ವರಿಷ್ಠ ಅಧಿಕಾರಿ ಹತ್ರ ಮಾತಾಡಿದ್ದೀನಿ ಇದ್ರ ಬಗ್ಗೆ.
ಅವರು ಒಂದು ಎರಡು ಮೂರು ವಿಷಯಗಳನ್ನು ನನ್ನ ಹತ್ರ ಹಂಚ್ಕೊಂಡಿದ್ದಾರೆ. ಒಂದು ಎರಡು ಮೂರು ದಿನದಲ್ಲಿ ಒಂದು ಯಾರು ತಪ್ಪಿಸ್ತಿದ್ದಾರೆ ಅವರೊಂದು ಎಡೆಮುರಿ ಕಟ್ಟುವಂಥ ಕೆಲಸ ಆಗ್ತದೆ. ಇದೊಂದು ನಾನು ಹೇಳಿದೆ ಅವರಿಗೆ, ಇದೊಂದು ಲೆಸನ್ ಆಗಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಸಂಚಾಲಕರಾದ ನಾಟೋಳಂಡ ಸೋಮಯ್ಯ, ಕರ್ತಂಡ ಚಂದನ, ಪಿಎಸ್ ವಾಸು, ಡಿಆರ್ ವಿಜಯ್ ಕುಮಾರ್ ಹಾಜರಿದ್ದರು.